ಈ ಶ್ರಮವಾರದ ದಿನಗಳಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ ಮಾರ್ಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ ವಚನ 32ರಿಂದ 42ರವರೆಗೆ. ತರುವಾಯ ಅವರು ಗೆತ್ಸೆಮನೆ ಎಂಬ ತೋಟಕ್ಕೆ ಬಂದರು. ಆತನು ತನ್ನ ಶಿಷ್ಯರಿಗೆ, ಇಲ್ಲೇ ಕೂತುಕೊಳ್ಳಿರಿ, ನಾನು ಪ್ರಾರ್ಥನೆ ಮಾಡಿ ಬರುತ್ತೇನೆ ಎಂದು ಹೇಳಿ ಪೇತ್ರ, ಯಾಕೋಬ, ಯೋಹಾನರನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಬೆಚ್ಚಿ ಬೆರಗಾಗಿ ಮನಗುಂದಿದವನಾದನು. ಮತ್ತು ಅವರಿಗೆ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ, ನೀವು ಇಲ್ಲೇ ಇದ್ದು ಎಚ್ಚರವಾಗಿರಿ ಎಂದು ಹೇಳಿ ಸ್ವಲ್ಪ ಮುಂದೆ ಹೋಗಿ ನೆಲದ ಮೇಲೆ ಅಡ್ಡ ಬಿದ್ದು ಸಾಧ್ಯವಾದರೆ ಆ ಗಳಿಗೆ ತನ್ನನ್ನು ಬಿಟ್ಟು ಹೋಗುವಂತೆ ದೇವರನ್ನು ಪ್ರಾರ್ಥಿಸಿ, ಅಪ್ಪ ತಂದೆಯೇ, ನಿನಗೆ ಎಲ್ಲವೂ ಸಾಧ್ಯ, ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಆದರೂ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ಆಗಲಿ ಅಂದನು. ಆಮೇಲೆ ಆತನು ಬಂದು ಅವರು ನಿದ್ದೆ ಮಾಡುವುದನ್ನು ಕಂಡು ಪೇತ್ರನಿಗೆ, ಸೀಮೋನನೇ, ನಿದ್ದೆ ಮಾಡುತ್ತೀಯ? ಒಂದು ಗಳಿಗೆಯಾದರೂ ಎಚ್ಚರವಾಗಿರಲಾರೆಯ? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲಸಾಲದು ಎಂದು ಹೇಳಿದನು. ಆಮೇಲೆ ತಿರುಗಿ ಹೋಗಿ ಅದೇ ಮಾತನ್ನು ಹೇಳುತ್ತಾ ಪ್ರಾರ್ಥಿಸಿದನು. ತಿರುಗಿ ಬಂದಾಗ ಅವರು ನಿದ್ದೆ ಮಾಡುವುದನ್ನು ಕಂಡನು. ಅವರ ಕಣ್ಣುಗಳು ಬಹುಭಾರವಾಗಿದ್ದವು ಮತ್ತು ಆತನು ಕೇಳಿದ್ದಕ್ಕೆ ಏನು ಉತ್ತರ ಕೊಡಬೇಕೋ ಅವರಿಗೆ ತಿಳಿಯಲಿಲ್ಲ. ಆತನು ಮೂರನೆಯ ಸಾರಿ ಹೋಗಿ ಬಂದು ಅವರಿಗೆ, ನೀವು ಇನ್ನೂ ನಿದ್ದೆ ಮಾಡಿ ದಣುವಾರಿಸಿಕೊಳ್ಳಿರಿ, ಸಾಕು, ಆ ಗಳಿಗೆ ಬಂತು, ಇಗೋ ಮನುಷ್ಯಕುಮಾರನು ದುರ್ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ. ಏಳಿರಿ, ಹೋಗೋಣ, ನನ್ನನ್ನು ಹಿಡುಕೊಡುವವನು ಹತ್ತಿರಕ್ಕೆ ಬಂದಿದ್ದಾನೆ, ನೋಡಿರಿ ಎಂದು ಹೇಳಿದನು ಎಂಬುವಂಥದ್ದೇ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೂ ಮಹೋನ್ನತನಾಗಿರುವಂಥ ಕ್ರಿಸ್ತೇಸುವಿನಲ್ಲಿ ಪರಿಶುದ್ಧನಾಗಿರುವ ತಂದೆಯಾದ ದೇವರೇ, ಈ ಶ್ರಮವಾರದ ದಿನಗಳಲ್ಲಿ ನೀ ನಮಗೋಸ್ಕರವಾಗಿ ಬಾಧೆಯನ್ನು ಅನುಭವಿಸಿದ್ದಿ, ನಮಗೋಸ್ಕರವಾಗಿ ನೀನು ಜಜ್ಜಲ್ಪಟ್ಟಿದ್ದಿ. ಮಾತ್ರವಲ್ಲ, ಅಂದು ಆ ಗೆತ್ಸೆಮನೆ ತೋಟದಲ್ಲಿ ನೀನು ಮಾಡಿದಂಥ ಪ್ರಾರ್ಥನೆ, ಅದರ ಕುರಿತಾಗಿ ನಾವು ಧ್ಯಾನಿಸಲಿಕ್ಕೆ ನಾವು ಸಿದ್ಧರಾಗಿರುವಾಗ ನೀನು ನಮ್ಮೊಂದಿಗೆ ಮಾತನಾಡುವಂಥ ದೇವರು. ನಿನ್ನ ಪರಿಶುದ್ಧವಾದಂಥ ರಕ್ತ ನಮ್ಮನ್ನು ಪರಿಶುದ್ಧವಾದಂಥ ಜೀವಿತಕ್ಕೆ ನಮ್ಮನ್ನು ನಡೆಸುವಂಥದ್ದು.
ಕರ್ತನೆ, ಪ್ರಾರ್ಥನೆ ನಿಜವಾದಂಥ ಮೌಲ್ಯವನ್ನು ತಿಳಿದವರಾಗಿ ಈ ಲೋಕದಲ್ಲಿ ಜೀವಿಸುವಂಥ ಪ್ರತಿಯೊಂದು ಕ್ಷಣಗಳಲ್ಲಿ, ಪ್ರತಿಯೊಂದು ಗಳಿಗೆಯಲ್ಲಿ ನೀ ನಮ್ಮ ಜೊತೆಗಾರನಾಗಿದ್ದುಕೊಂಡು ನಮ್ಮನ್ನು ಬಲಪಡಿಸು. ಈಗ ಕರ್ತನಿನ ವಾಕ್ಯವನ್ನು ಕೇಳುವುದಕ್ಕೆ ನಾವು ಸಿದ್ಧರಾಗಿರುವಾಗ ನೀನು ನಮ್ಮ ಜೊತೆಯಲ್ಲಿ ನಿನ್ನ ವಾಕ್ಯದ ಗೂಢಾರ್ಥವನ್ನು ನಮಗೆ ನೀನು ಪ್ರಚುರಪಡಿಸಿ ಮುನ್ನಡೆಸೆಂದು ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯರ ವಾಕ್ಯದ ಭಾಗಕ್ಕೆ ನಾವು ಬರುವಾಗ ಯೇಸು ಗೆತ್ಸೆಮನೆ ತೋಟದಲ್ಲಿ ಮಾಡಿದಂಥ ಪ್ರಾರ್ಥನೆ ಎಂಬುದಾಗಿ. ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಪ್ರತಿಯೊಂದು ಜೀವಿಯ ಒಂದು ಅವಿಭಾಜ್ಯ ಅಂಗವಾಗಿರುವಂಥದ್ದು ಪ್ರಾರ್ಥನೆ. ದೇವರೊಂದಿಗೆ ಮಾತನಾಡುವಂಥದ್ದು, ದೇವರೊಂದಿಗೆ ನಮ್ಮ ನೋವುಗಳನ್ನು ಹಂಚಿಕೊಳ್ಳುವಂಥದ್ದು, ದೇವರೊಂದಿಗೆ ದೇವರ ಉದ್ದೇಶವನ್ನು ತಿಳಿದುಕೊಳ್ಳುವಂಥ ಒಂದು ಸಮಯ. ಲೋಕದಲ್ಲಿ ನಾವು ಜೀವಿಸುವಂಥ ಪ್ರತಿಯೊಂದು ಕ್ಷಣಗಳಲ್ಲಿ, ಪ್ರತಿಯೊಂದು ಗಳಿಗೆಯಲ್ಲಿ ಪ್ರಾರ್ಥನೆಗೆ ಕೊಡುವಂಥ ಮಹತ್ವವನ್ನು ನಮ್ಮ ಜೀವಿತದಲ್ಲಿ ನಾವು ಅರಿತುಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯವಾಗಿರ್ತದೆ. ಪ್ರಾರ್ಥನೆ ಎಂಬುದಾಗಿ ಹೇಳುವಾಗ ಅದು ಸ್ತೋತ್ರ, ಉಪಕಾರ ಸ್ತುತಿಗಳಿರ್ತದೆ, ಉಪವಾಸ ಮಾತ್ರವಲ್ಲ ಬೇಡಿಕೆ, ನಮ್ಮ ಕಣ್ಣೀರು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯ ಆ ಪ್ರಾರ್ಥನೆ ವಿಧಾನಗಳಾಗಿ ನಮ್ಮ ಮುಂದೆ ಕಂಡುಬರುವಂಥದ್ದು. ಯೇಸು ಸ್ವಾಮಿಯು ತನ್ನ ಜೀವಿತದಲ್ಲಿ ಕೂಡ ಪ್ರಾರ್ಥನೆಗೆ ಆತನು ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡುತ್ತೇವೆ. ನಾವು ಯೇಸು ಸ್ವಾಮಿಯ ತನ್ನ ಸೇವೆಯ ಪ್ರಾರಂಭದ ಜೀವಿತದಲ್ಲಿ ನಾವು ನೋಡುವಾಗ ಆತನು ಮೊಬ್ಬಿರುವಾಗಲೇ ಅಡವಿಯ ಸ್ಥಳದಲ್ಲಿ ಆತನು ಪ್ರಾರ್ಥಿಸುತ್ತಿದ್ದ ಎಂಬುದಾಗಿ ಮಾರ್ಕನ್ ಬರೆಸುವಾರ್ತೆ 1ನೇ ಅಧ್ಯಾಯ 35ನೇ ವಚನದಲ್ಲಿ. ಇದು ಬಹುಶಃ ನಮ್ಮ ಪ್ರತಿನಿತ್ಯದ ದಿನಚರಿಯಲ್ಲಿ ಕೂಡ ಇದು ಪ್ರಾರಂಭವಾಗಿರುವಂಥ ಹಂತವಾಗಿ ನಮ್ಮಲ್ಲಿ ಕೂಡ ಕಂಡುಬರ್ತದೆ. ಮಾತ್ರವಲ್ಲ, ಲೂಕನು ಬರೆಸುವಾರ್ತೆ 6ನೇ ಅಧ್ಯಾಯ 12ನೇ ವಚನಕ್ಕೆ ಬರುವಾಗಲೂ ಕೂಡ ಆತನು ಪ್ರಾರ್ಥನೆಗಾಗಿ ಬೆಟ್ಟಕ್ಕೆ ಹೋದನು ಎಂಬುದಾಗಿ. ಅಂದರೆ ಯೇಸುಸ್ವಾಮಿ ತಾನು ಮನುಷ್ಯಕುಮಾರನು, ದೇವಕುಮಾರನಾಗಿದ್ದಾಗಿ ಕೂಡ ತಂದೆಯೊಂದಿಗೆ ಆ ಪ್ರಾರ್ಥನೆಯ ಮೂಲಕವಾಗಿ ತನ್ನ ಸಂಬಂಧವನ್ನು ಗಟ್ಟಿಯಾಗಿ ಮಾಡಿಕೊಳ್ಳುವುದಕ್ಕಾಗಿ ಆತನು ಸಿದ್ಧನಾಗ್ತಾ ಇದ್ದಾನೆ. ಮಾರ್ಕನ್ ಸುವಾರ್ತೆ 6ನೇ ಅಧ್ಯಾಯದ 30ನೇ ವಚನಕ್ಕೆ ಬರುವಾಗಲೂ ಕೂಡ ಯೇಸುವಿನ ಜೀವನದಲ್ಲಿ ಆ ಶೋಧನೆಯ ಕಾಲದ ಸಮಯದಲ್ಲಿ ಕೂಡ ಆತನ ಪ್ರಾರ್ಥನೆಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದನ್ನು ನಾವು ನೋಡ್ತೇವೆ ಪ್ರಿಯರೇ. ಯೇಸುಸ್ವಾಮಿ ಆ ಲಾಜರನ ಬದುಕಿಸುವಂಥ ಆ ಸಮಯಗಳಲ್ಲಿ 5 ರೊಟ್ಟಿ 2 ಮೀನನ್ನು 5,000 ಜನರಿಗೆ ಆತನು ಹಂಚುವಾಗ ಇವೆಲ್ಲದರ ಮಧ್ಯದಲ್ಲಿ ಕೂಡ ಆತನು ಪ್ರಾರ್ಥನೆಯನ್ನು ಮಾಡಿ ಆ ಸ್ತೋತ್ರವನ್ನು ಮಾಡಿ ದೇವರಿಗೆ ಆ ಸಮರ್ಪಿಸುವಂಥ ಕಾರ್ಯಗಳನ್ನು ನಾವು ನೋಡುತ್ತೇವೆ. ಆದರೆ ಇಂದಿನ ವಾಕ್ಯ ಭಾಗದಲ್ಲಿ ನಾವು ವಿಭಿನ್ನವಾಗಿ ನಾವು ನೋಡುವಾಗ ಯೇಸು ಸ್ವಾಮಿ ಆತನು ಗೆತ್ಸೆಮನೆಯ ತೋಟದಲ್ಲಿ ಒಂದು ಕಣ್ಣೀರಿನ ವೇದನೆಯ ಆ ಪ್ರಾರ್ಥನೆಯನ್ನು ಆತನು ಮಾಡ್ತಾ ಇದ್ದಾನೆ. ಆ ಪ್ರಾರ್ಥನೆ ನಿಜವಾದಂಥ ನಿರೀಕ್ಷೆಗೆ ನಮ್ಮನ್ನು ನಡೆಸುವಂಥದ್ದು. ಆತನನ್ನು ಮಾಡಿದಂಥ ಪ್ರಾರ್ಥನೆ ನಮ್ಮನ್ನು ಕುಗ್ಗಿ ಹೋಗಿಸುವುದಕ್ಕಾಗಿ ಅಲ್ಲ, ಬದಲಾಗಿ ಒಂದು ನಿರೀಕ್ಷೆಯ ಹಾದಿಗೆ ನಮ್ಮನ್ನು ನಡೆಸುವಂಥ ಒಂದು ಪ್ರಾರ್ಥನೆ. ಪ್ರೇರೆ, ಗೆತ್ಸೆಮನೆ ಎಂಬುದಾಗಿ ನಾವು ನೋಡುವಾಗ ಅಂದರೆ ಆಲಿವ್ ಎಣ್ಣೆ ಮರಗಳಿರುವಂಥ ಒಂದು ಸ್ಥಳ. 4ನೇ ಶತಮಾನದಿಂದಲೂ ಕೂಡ ಆ ಆಲಿವ್ ಆ ಬೆಟ್ಟವು ಕಿದ್ರೋನ್ ಕಣಿವೆಯ ಪೂರ್ವಕ್ಕೆ ಬೆಳೆದಿರುವಂಥ ಒಂದು ಪ್ರದೇಶ ಎಂಬುದಾಗಿ ನಮಗೆ ಚರಿತ್ರೆ ನಮಗೆ ತಿಳಿಸುವಂಥದ್ದಾಗಿದೆ. ಗೆತ್ಸೆಮನೆ ಅದು ಆಲಿವ್ ಬೆಟ್ಟದ ಒಂದು ಪ್ರದೇಶ, ಚಾರಿತ್ರಿಕವಾಗಿಯೂ ಕೂಡ ಯಾತ್ರಿಕರ ಮನಸೆಳೆಯುವಂಥ ಒಂದು ಸ್ಥಳ, ಎಣ್ಣೆಯನ್ನು ಒಂದು ತೆಗೆಯುವಂಥ ಒಂದು ಸ್ಥಳ. ಆದರೆ ಅದೇ ಸ್ಥಿತಿಯಲ್ಲಿ ಆ ತೋಟದಲ್ಲಿ ಯೇಸುವಿನ ಆ ಮನಸ್ಸು, ಆತನ ಆತ್ಮವು ಕೂಡ ಇಲ್ಲಿ ಎಣ್ಣೆ ಬೀಜಗಳ ಹಾಗೆ ಹಿಂಡಲ್ಪಡುವಂಥ ಆ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಆ ಹಿಂಡಲ್ಪಡುವಂಥ ಆ ವೇದನೆಯಿಂದ ಆತನು ದುಃಖದಿಂದ ಮನಗುಂದಿದವನಾಗಿ ಆತನು ಪ್ರಾರ್ಥಿಸುವುದನ್ನು ನಾವು ನೋಡ್ತೇವೆ. ನಾವು ಮತ್ತಾಯ ಬರೆದ ಸುವಾರ್ತೆ 26ನೇ ಅಧ್ಯಾಯ 36ರಿಂದ 46ನೇ ವಚನದಲ್ಲಿ ಕೂಡ ಈತನ ಈ ಪ್ರಾರ್ಥನೆ ಕುರಿತಾಗಿ ನಾವು ನೋಡ್ತೇವೆ. ಪ್ರಿಯರೇ, ಪ್ರಾರ್ಥನೆ ಎನ್ನುವಂಥದ್ದು ಯೇಸುವಿನ ಆ ಜೀವನದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವುದಕ್ಕೆ ಮಾತ್ರವಲ್ಲ, ಸಂದಿಗ್ಧತೆಯನ್ನು ಎದುರಿಸುವುದಕ್ಕೆ ಒಂದು ಬಲವನ್ನು ಕೊಡುವಂಥದ್ದು. ದೈನಂದಿನ ಆ ಜೀವನದಲ್ಲಿ ನಾವು ದೇವರ ದರ್ಶನವನ್ನು ಪಡೆಯಲು, ದೇವರ ಸಹಾಯದ ಶಕ್ತಿಯನ್ನು ನಾವು ಹೊಂದಿಕೊಳ್ಳಲಿಕ್ಕೆ ಪ್ರಾರ್ಥನೆ ಎನ್ನುವಂಥದ್ದು ಬಹಳ ಶಕ್ತಿಯುತವಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಇಲ್ಲಿ ಯೇಸುಸ್ವಾಮಿ ಆತನು ಮೆಸ್ಸಿಯನಾಗಿದ್ದಾನೆ, ದೇವಕುಮಾರನಾಗಿದ್ದಾನೆ. ಮಾತ್ರವಲ್ಲ, ಇಲ್ಲಿ ನಿಜ ಮಾನವನಾಗಿ ಹೋರಾಟದ ಆ ಅನುಭವದ ಪರಿಸ್ಥಿತಿಯಲ್ಲಿ ಆತನಿದ್ದಾನೆ. ಯೇಸುಸ್ವಾಮಿಯ ವಿಚಾರ ಕೆಲವು ಸಾರಿ ನಮಗೆ ಸಮಸ್ಯೆಯನ್ನು ಬಿಡಿಸಲಾರದಂಥ ವಿಚಾರವಾಗಿವೆ. ಮಾನವನ ಹೋರಾಟ, ಸಮಸ್ಯೆಗಳಿಗೆ ಉತ್ತರ ಮಾತ್ರವಲ್ಲ, ಇತರರಿಗಾಗಿ ತನ್ನನ್ನು ತ್ಯಾಗ ಮಾಡುವುದೇ ಎಂಬಂಥ ಪ್ರಶ್ನೆಯನ್ನು ಎದ್ದೇಳುವಂಥ ಒಂದು ಪರಿಸ್ಥಿತಿ. ಆದರೆ ಇಲ್ಲಿ ಯೇಸು ಇತರರಿಗೆ ಬರಬೇಕಾದಂಥ ಶಿಕ್ಷೆಯನ್ನು ತಾನೇ ಹೊತ್ತುಕೊಂಡು ಪಾಪದ ಪ್ರಾಯಶ್ಚಿತ್ತವಾಗಿ ಆತನು ಸಾಯಲ್ಪಡ್ತಾ ಇದ್ದಾನೆ. ಗೆತ್ಸೆಮನೆಯನ್ನು ಆ ಮೂರು ಶಿಷ್ಯರೊಂದಿಗೆ ಇಲ್ಲಿ ಏಸು ಹೋದಾಗ್ಯೂ ಕೂಡ ಶಿಷ್ಯರು ಇಲ್ಲಿ ಏಸುವಿನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಲ್ಲ. ಯೇಸುವಿನ ಆ ಹೋರಾಟದಲ್ಲಿ ಶಿಷ್ಯರು ಮಾಡುತ್ತಿದ್ದಂಥ ಕೆಲಸ ನಿದ್ರೆಯನ್ನು ಮಾಡುವಂಥ ಒಂದು ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಶಿಷ್ಯರು ಇದನ್ನು ಗ್ರಹಿಸಿಕೊಳ್ಳದೆ ಇದ್ದಂಥ ಆ ಪರಿಸ್ಥಿತಿಯಲ್ಲಿ ಭೌತಿಕವಾಗಿಯೂ ಇಲ್ಲಿ ಯೇಸುವಿನ ಜೀವನವನ್ನು ಶಿಷ್ಯರು ನೋಡಿದರು. ಯೇಸು ದೇವರ ಶಿಕ್ಷೆ ಎಂಬಂಥ ಆ ಪಾತ್ರೆಯನ್ನು ಸ್ವೀಕರಿಸುವುದಕ್ಕೆ ಇಲ್ಲಿ ಆತನು ಮನಸ್ಸನ್ನು ಮಾಡುತ್ತಾ ಇದ್ದಾನೆ. ಜೀವನದ ಕೊನೆಯ ನಿರ್ಧಾರ ಈ ಲೋಕದ ಆ ಕಾರ್ಯಗಳನ್ನು ಎದುರಿಸುವುದಕ್ಕಾಗಿ ಆತನು ಸಿದ್ಧನಾಗ್ತಾ ಇದ್ದಾನೆ. ಸಾಯುವಷ್ಟರ ಮಟ್ಟಿಗೆ ಆತನು ದುಃಖಕ್ಕೆ ಒಳಗಾಗಿದ್ದಾನೆ ಎಂಬುದಾಗಿ ಇದರ ವಾಕ್ಯ ಭಾಗ ನಮಗೆ ತಿಳಿಸುವಾಗ ಯೇಸುವಲ್ಲಿ ಆತನಲ್ಲಿ ಇದ್ದಂಥ ಆತನ ಹೋರಾಟ, ಆತನಲ್ಲಿದ್ದಂಥ ದುಃಖ, ಆ ಸಾಯುವ ಹೋರಾಟಕ್ಕೆ ಅವನ ಜೀವನವನ್ನಲ್ಲಿ ನಡೆಸುವಂಥ ಒಂದು ಪರಿಸ್ಥಿತಿ. ಪ್ರಿಯರೇ, ಇಂಥ ಪರಿಸ್ಥಿತಿಯಲ್ಲಿ ಶಿಷ್ಯರ ಕಣ್ಣು ಇಲ್ಲಿ ತೆರೆಯಬೇಕೆಂಬುದಾಗಿಯೇ ಯೇಸು ಸ್ವಾಮಿ ಆತನು ಬಯಸ್ತಾ ಇದ್ದಾನೆ. ಜನರ ತಪ್ಪುಗಳಿಗೋಸ್ಕರವಾಗಿ ದೇವರು ತನ್ನ ಮಗನನ್ನೇ ಬಲಿದಾನವಾಗಿ ಅರ್ಪಿಸುವುದಕ್ಕೆ ಆತನು ಇಲ್ಲಿ ಸಿದ್ಧ ಮಾಡ್ತಾ ಇದ್ದಾನೆ. ಈ ಪ್ರಾರ್ಥನೆಯಲ್ಲಿ ನಾವು ಕಾಣುವಂಥ ವಿಚಾರಗಳು ನಮ್ಮ ಪ್ರಾರ್ಥನಾ ಜೀವಿತಕ್ಕೆ ಅದು ಮಾದರಿಯಾಗಿವೆ. ಇದರಲ್ಲಿ ನಾವು ಸಂಗತಿಗಳನ್ನು ನೋಡುವಾಗ ಮೊದಲನೇದಾಗಿ ಎಚ್ಚರವಾಗಿರತಕ್ಕದ್ದು ಎಂಬುದಾಗಿ. ಪ್ರಿಯರೇ, ಎಚ್ಚರವಾಗಿರತಕ್ಕದ್ದು ಎಂಬುದಾಗಿ. ಹಬ್ಬದ ಊಟ ಮಾಡಿದ ಇಲ್ಲಿ ಶಿಷ್ಯ ವೃಂದದವರು ಯೆರೂಸಲೇಮಿನಿಂದ ಗೆತ್ಸೆಮನೆ ತೋಟಕ್ಕೆ ಇಲ್ಲಿ ಬಂದಿರುವಂಥ ಒಂದು ಚಿತ್ರಣ. ಯೇಸು ಅವರನ್ನು ಪ್ರಾರ್ಥಿಸುವುದಕ್ಕಾಗಿಯೇ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾನೆ. ಯೇಸು ಪ್ರಾರ್ಥಿಸಲು ಹೋಗುವಾಗ ಆ ಶಿಷ್ಯರಿಗೆ ಹೇಳಿದಂಥ ಮಾತು ಎಚ್ಚರವಾಗಿರ್ರಿ ಎಂಬುದಾಗಿ. ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಶೋಧನೆಗಳು ಆ ಬರಳುವಂಥ ಆ ಸಮಯದಲ್ಲಿ ನಾವು ಎಚ್ಚರವಾಗಿರುವುದಕ್ಕಾಗಿ ಆತನ ಎಚ್ಚರಿಕೆಯನ್ನು ಆತನು ಕೊಡುತ್ತಾ ಇದ್ದಾನೆ. ಪ್ರಿಯರೇ, ಆ ಎಚ್ಚರವಾಗಿರುವಿಕೆಯ ಆ ಕಾರ್ಯದಲ್ಲಿ ಯೇಸುವಿನ ಮಾತಿಗೆ ಶಿಷ್ಯರು ಮಾಡುವಂಥ ಕೆಲಸ ಅವರು ನಿದ್ರೆಯನ್ನು ಮಾಡುತ್ತಾ ಇರುವಂಥದ್ದು. ದೇವರ ಅನ್ಯೋನ್ಯತೆಯಿಂದ ದೂರವಾದಾಗ್ಯೂ ಕೂಡ ದೈಹಿಕವಾದಂಥ ದಣಿವು, ಮಾನಸಿಕವಾದಂಥ ತಿರಸ್ಕಾರದ ಮನೋಭಾವನೆ, ಕಠಿಣ ಮನಸ್ಸು ಇವೆಲ್ಲವೂ ಕೂಡ ಶೋಧನೆಗೆ ಕಾರಣ. ಆದರೆ ಆ ಪರಿಸ್ಥಿತಿಯಲ್ಲಿ ಯೇಸು ಸ್ವಾಮಿ ಆತನು ಬೋರಳ ಬಿದ್ದು, ಆತ ಮೊಣಕಾಲೂರಿ ಎಚ್ಚರವಾಗಿದ್ದು ಆತನು ಪ್ರಾರ್ಥಿಸ್ತಾ ಇದ್ದಾನೆ. ತಂದೆಯ ಚಿತ್ತಕ್ಕೆ ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ದೇವರ ವಾಕ್ಯ ಭಾಗ ನಮಗೆ ಹೇಳುವಂಥದ್ದು ಆತನ ಬೆವರ ಹನಿ ಅದು ರಕ್ತದೋಪಾದಿಯಲ್ಲಿ ಇತ್ತು ಎಂಬುದಾಗಿ. ಪ್ರಿಯರೇ, ಎಲ್ಲ ಕಾರ್ಯವನ್ನು ಆತನು ಎಚ್ಚರವಾಗಿದ್ದುಕೊಂಡು ಪ್ರಾರ್ಥಿಸುವಂಥ ಸಮಯದಲ್ಲಿ ದೇವರ ಕರೆಗಳಿಗೆ ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ದೇವರ ಸ್ವರವನ್ನು ಆತನು ಕೇಳುತ್ತಾ ಇದ್ದಾನೆ. ದೇವರ ಚಿತ್ತಕ್ಕಾಗಿ ತನ್ನನ್ನು ಸಂಪೂರ್ಣವಾಗಿ ಆತನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ದೇವರ ಚಿತ್ತ, ದೇವರ ಉದ್ದೇಶಕ್ಕಾಗಿ ಆತನು ಕಳುಹಿಸಲ್ಪಟ್ಟಿದ್ದಾನೆ. ಈತನು ಪ್ರಿಯನಾಗಿರುವಂಥ ನನ್ನ ಮಗನು, ಈತನನ್ನು ನಾನು ಮೆಚ್ಚಿದ್ದೇನೆ ಎಂಬುದಾಗಿ ಆತನ ಕುರಿತಾಗಿ ಹೇಳಿದಂಥ ತನ್ನ ತಂದೆ ಇಲ್ಲಿ ಆತನ ಆ ಗೆತ್ಸೆಮನೆ ತೋಟದ ಆ ಹೋರಾಟದ ಪರಿಸ್ಥಿತಿಯಲ್ಲಿ, ಕುಗ್ಗಿ ಹೋದಂಥ ಪರಿಸ್ಥಿತಿಯಲ್ಲಿ ಆತನು ಎಚ್ಚರವಾಗಿರುವಂಥ ಸಂದೇಶವನ್ನು ನಮಗೆ ಆತನು ನೀಡ್ತಾ ಇದ್ದಾನೆ. ಪ್ರಾರ್ಥನೆ ದೇವರೊಂದಿಗೆ ನಮ್ಮ ಸಂಬಂಧವನ್ನು ಗಟ್ಟಿ ಮಾಡುವಂಥದ್ದು, ಬಲಹೀನತೆಯಲ್ಲಿ ದೇವರ ಬಲದೊಂದಿಗೆ ನಾವು ಮುಂದೆ ಸಾಗುವಂಥದ್ದು. ಪ್ರಾರ್ಥನೆ ನಮ್ಮನ್ನು ಎಂದಿಗೂ ಕೂಡ ನಿರಾಶೆಗೆ ನಡೆಸುವಂಥ ಪ್ರಾರ್ಥನೆ ಅಲ್ಲ, ಬದಲಾಗಿ ಆ ಪ್ರಾರ್ಥನೆಯಲ್ಲಿ ನಿರಾಶೆ ನಮ್ಮನ್ನು ನಿರೀಕ್ಷೆಗೆ ನಡೆಸುವಂಥದ್ದು. ಪರಿಸ್ಥಿತಿಯನ್ನು ಬದಲಾಯಿಸುವಂಥ ಶಕ್ತಿ ಆ ಪ್ರಾರ್ಥನೆಗೆ ಇದೆ ಎಂಬುದಾಗಿ ನಾವು ಕೂಡ ನಮ್ಮ ಜೀವಿತದಲ್ಲಿ ನಾವು ಅಳವಡಿಸಿಕೊಳ್ಳುವಂಥದ್ದು.
ಇಲ್ಲಿ ಯೇಸು ಸ್ವಾಮಿ ಕೇವಲ ಶಿಷ್ಯರಿಗೆ ಹೇಳುವಂಥದ್ದು ಮಾತ್ರವಲ್ಲ, ನಮಗೂ ಕೂಡ ಆತನು ಹೇಳ್ತಾ ಇದ್ದಾನೆ, ಎಚ್ಚರವಾಗಿರಿ ಎಂಬುದಾಗಿ. ಪ್ರಿಯರೇ, ನಾವು ಯಾವ ಯಾವ ವಿಚಾರಕ್ಕಾಗಿ ನಾವು ಎಚ್ಚರವಾಗಿರಬೇಕು? ಲೋಕದ ಸಂಗತಿಗಳಲ್ಲಿ, ಅನೇಕ ಸಂಗತಿಗಳಲ್ಲಿ ನಾವು ಜೀವಿಸುವಾಗ ದೇವರ ಆ ಎಚ್ಚರಿಕೆಯ ಮಾತು ನಮ್ಮನ್ನು ಆತನ ಸನ್ಮಾರ್ಗಕ್ಕೆ ನಮ್ಮನ್ನು ನಡೆಸುವಂಥದ್ದು. ಗೆತ್ಸೆಮನೆ ತೋಟದಲ್ಲಿ ಆತನು ಮಾಡಿದಂಥ ಪ್ರಾರ್ಥನೆ, ಆತನು ಮಾಡಿದಂಥ ಹೋರಾಟದ ಪ್ರಾರ್ಥನೆ, ಆತನ ರಕ್ತದ ಉಪಾಧಿಯಲ್ಲಿರುವಂಥ ಬೆವರ ಹನಿ ನಮ್ಮೆಲ್ಲರನ್ನ ಕೂಡ ಇಂದು ಪಾಪದಿಂದ ಬಿಡುಗಡೆ ಮಾಡಿದೆ. ಆ ಎಚ್ಚರವಾಗಿರತಕ್ಕಂಥ ಆ ಪ್ರಾರ್ಥನೆಯಲ್ಲಿ ನಾವು ಮುಂದೆ ಸಾಗುವಾಗ ನಾವು ದೇವರ ಸ್ವರವನ್ನು ನಾವು ಕೇಳಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ಎರಡನೇದಾಗಿ ನಾವು ನೋಡುವಾಗ ಬೇಡುವಂಥ ಅರಿವನ್ನು ಇಲ್ಲಿ ಯೇಸು ಸ್ವಾಮಿ ತಿಳಿದಿದ್ದ. ಬೇಡುವಂಥ ಅರಿವನ್ನು ಅಂದರೆ ಆತನಲ್ಲಿದ್ದಂಥ ಏಕಾಗ್ರತೆಯನ್ನು ನಾವಿಲ್ಲಿ ನೋಡುವಂಥದ್ದು. ಇಲ್ಲಿ ಆತನು ಪ್ರಾರ್ಥಿಸುವಂಥ ಅಗತ್ಯವಿರಲಿಲ್ಲ. ಯಾಕಂದರೆ ಆದಾಗ್ಯೂ ಕೂಡ ಆತನು ಪ್ರಾರ್ಥಿಸ್ತಾ ಇದ್ದಾನೆ, ದೇವರ ಕರಗಳಿಗೆ ತನ್ನನ್ನು ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ಇಲ್ಲಿ ಪಾತ್ರೆ ಎಂಬುದಾಗಿ ಹೇಳುವಾಗ ಶ್ರಮೆಯನ್ನು ಸಂಪೂರ್ಣವಾಗಿ ತೆಗೆದು ಹಾಕಬೇಕೆಂಬಂಥ ಪ್ರಾರ್ಥನೆ, ದೈಹಿಕವಾದಂಥ ಶೋಧನೆ, ಶಿಷ್ಯರಿಂದಾಗಿ ಮಾನಸಿಕವಾಗಿ ಕುಗ್ಗುವಿಕೆಯ ಒಂದು ಆ ಪರಿಸ್ಥಿತಿಯಲ್ಲಿ ಪ್ರಾರ್ಥನೆಯಲ್ಲಿ ಆತನು ದೇವರ ಶಕ್ತಿಯನ್ನು ಆತುಕೊಳ್ಳುವಂಥದ್ದು. ದೇವರ ಕೈಯಲ್ಲಿ, ದೇವರ ಹಸ್ತದಲ್ಲಿ ಅದು ಭದ್ರತೆಯನ್ನು ಯಾಚಿಸುವಂಥ ಒಂದು ಸಮಯ. ದೇವರೊಡನೆ ಆ ಕೆಡುಕಿನಿಂದ ಆತನೊಬ್ಬನೇ ಬಿಡಿಸುವುದಕ್ಕೆ ಶಕ್ತನೆಂಬುದಾಗಿ ಆತನಲ್ಲಿ ವಿಶ್ವಾಸವಿಟ್ಟು ಆತನಲ್ಲಿ ಬೇಡುವಂಥ ಅರಿವನ್ನು ಆತನಲ್ಲಿ ಹೊಂದಿದ್ದಾನೆ. ಪ್ರಿಯರೇ, ಕರ್ತನ ಆ ಪ್ರಾರ್ಥನೆಯಲ್ಲಿ ಶಿಷ್ಯರಿಗೆ ಕಲಿಸಿದಂಥ ಪ್ರಾರ್ಥನೆಯಾಗಿ ಕೂಡ ಆ ಬಿನ್ನಹವನ್ನು ಆತನು ಮುಂದಿಡುತ್ತಾ ಇದ್ದಾನೆ. ನನ್ನ ಚಿತ್ತದಂತೆ ಆಗದೆ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ. ಅಂದರೆ ತನ್ನ ಚಿತ್ತವಲ್ಲ, ಬದಲಾಗಿ ದೇವರ ಆ ಚಿತ್ತಕ್ಕೆ, ದೇವರ ಉದ್ದೇಶಕ್ಕೆ ತನ್ನ ಕಾರ್ಯವನ್ನು ಆತನು ಒಪ್ಪಿಸಿಕೊಡುವಂಥದ್ದು. ಪ್ರಾರ್ಥನೆ ದೇವರ ಚಿತ್ತವನ್ನು ಒಂದು ಯಾಚಿಸುವಂಥ ಮಾತ್ರವಲ್ಲ, ಕಂಡುಕೊಳ್ಳುವಂಥ, ನೆರವೇರಿಸುವಂಥ ಒಂದು ಶಕ್ತಿ. ದೇವರ ಮೇಲೆ ಸಂಪೂರ್ಣವಾದಂಥ ಆ ನಂಬಿಕೆ, ಆ ವಿಶ್ವಾಸದ ಆ ಸ್ಪಷ್ಟವಾದಂಥ ಅರಿವನ್ನು ಹೊಂದಿಕೊಳ್ಳುವಂಥ ಕಾರ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಾರ್ಥನೆ ಇಲ್ಲಿ ದೇವರ ಮೇಲಿನ ವಿಶ್ವಾಸವನ್ನು ಪ್ರಕಟಪಡಿಸುವಂಥದ್ದು. ದೇವರು ತನ್ನ ಚಿತ್ತವನ್ನು ನೆರವೇರಿಸಲು ನಮಗೆ ಆತನ ಕೃಪೆ ಕೊಡುವನೆಂಬಂಥ ಆ ವಿಶ್ವಾಸ. ಪ್ರಾರ್ಥನೆಯಲ್ಲಿ ನಮಗೆ ಉತ್ತರ ಸಿಕ್ಕೇ ಸಿಗುತ್ತದೆ ಎಂಬಂಥ ವಿಶ್ವಾಸದಲ್ಲಿ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಇಲ್ಲಿ ಕೂಡ ಯೇಸು ಸ್ವಾಮಿ ಆ ಗೆತ್ಸೆಮನೆ ತೋಟದಲ್ಲಿ ಕೂಡ ತನ್ನ ಚಿತ್ತವಲ್ಲ, ದೇವರ ಉದ್ದೇಶಕ್ಕಾಗಿ, ದೇವರ ಚಿತ್ತಕ್ಕಾಗಿ ತನ್ನನ್ನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ಕಾರಣ ವಿಶ್ವಾಸ ಆ ಪ್ರಾರ್ಥನೆಗೆ ಸಿಗುವಂಥ ಆ ಕೃಪೆಯ ಆಶೀರ್ವಾದ.
ಯೇಸುವಿನ ಪ್ರಾರ್ಥನೆಗೆ ಇಲ್ಲಿ ನಿರ್ದಿಷ್ಟವಾದಂಥ ಉದ್ದೇಶ, ಏಕಾಗ್ರತೆ ಇದೆ ಎಂಬುದಾಗಿ ದೇವರ ವಾಕ್ಯ ಭಾಗ ನಮಗೆ ತಿಳಿಸ್ತಾ ಇದೆ. ಪ್ರಿಯರೇ, ಶಿಷ್ಯರಿಗೆ ಅದರ ಅರಿವು ಇಲ್ಲಿ ಇರಲಿಲ್ಲ. ಭೋಜನದ ವೇಳೆ ಯೇಸು ಹೇಳಿದಂಥ ಮಾತನ್ನು ಮರೆತಂಥ ಇಲ್ಲಿ ಶಿಷ್ಯರನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ತನ್ನೊಂದಿಗಿದ್ದವರನ್ನು ಕೈ ಬಿಟ್ಟಿದ್ದಾರೆಂಬುದಾಗಿ ಯೇಸು ವೇದನೆಯಿಂದ ಆತನು ಬೇಡುತ್ತಾ ಇದ್ದಾನೆ. ಯೇಸು ಆತನು ಎಲ್ಲವನ್ನ ಬಲ್ಲಂಥ ದೇವರು. ಮಾತ್ರವಲ್ಲ, ಆ ದೇವರ ಕಾರ್ಯಕ್ಕಾಗಿ ಆತನು ಒಪ್ಪಿಸಿಕೊಡುವಾಗ ಎಚ್ಚರವಾಗಿರುವಂಥದ್ದು ಮಾತ್ರವಲ್ಲ, ಯಾವುದೇ ರೀತಿಯಲ್ಲಿ ತನ್ನ ತಂದೆಯೊಂದಿಗೆ ಸಂಭಾಷಣೆಯನ್ನು ಮಾಡಿ ಯಾವುದನ್ನು ಕೇಳಿಕೊಳ್ಳಬೇಕೆಂಬುದಾಗಿ ಅದರ ಕುರಿತಾಗಿ ಅರಿವನ್ನು ಹುಟ್ಟಿದಂಥ ಯೇಸುವಿನ ಕಾರ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರಿಯರೇ, ನಾವು ಈ ವಾಕ್ಯ ಭಾಗಕ್ಕೆ ಬರುವಾಗ ನಾವು ವಚನ 37ರಲ್ಲಿ ನಾವು ನೋಡುವಂಥದ್ದು, ಸೀಮೋನನೇ, ನಿದ್ದೆ ಮಾಡುತ್ತೀಯ, ಒಂದು ಗಳಿಗೆಯಾದರೂ ಎಚ್ಚರವಾಗಿರಲಾರೆಯ? ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಮನಸ್ಸು ಸಿದ್ಧವಾಗಿದೆ ಸರಿ, ಆದರೆ ದೇಹಕ್ಕೆ ಬಲ ಸಾಲದು ಎಂಬುದಾಗಿ. ನಾವು ಎಚ್ಚರವಾಗಿರುವಂಥ ಆ ಸಮಯಗಳಲ್ಲಿ ದೇವರ ಕಾರ್ಯಗಳಿಗೆ ನಾವು ಒಪ್ಪಿಸಲ್ಪಡುವಾಗ ಏಕಾಗ್ರತೆಯ ಮೂಲಕವಾಗಿ ನಾವು ದೇವರ ಕಾರ್ಯಗಳನ್ನು ಕಂಡುಕೊಳ್ಳಿಕ್ಕೆ ನಾವು ಸಾಧ್ಯವಾಗ್ತದೆ. ಇನ್ನು ಮೂರನೇದಾಗಿ ನಾವು ನೋಡುವಾಗ ದೇವರಿಗೆ ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ಈ ಗೆತ್ಸೆಮನೆ ತೋಟದಲ್ಲಿ ಮಾಡಿದಂಥ ಆ ಪ್ರಾರ್ಥನೆ ಎಚ್ಚರವಾಗಿರತಕ್ಕಂಥ ಒಂದು ಪ್ರಾರ್ಥನೆ ಮಾತ್ರವಲ್ಲ, ಯಾವುದನ್ನು ನಾವು ಕೇಳಿಕೊಳ್ಳಬೇಕೆಂಬಂಥ ಅರಿವನ್ನು ಹುಟ್ಟಿಸುವಂಥ ಒಂದು ಏಕಾಗ್ರತೆಯ ಒಂದು ಪ್ರಾರ್ಥನೆ ಮಾತ್ರವಲ್ಲ, ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡುವಂಥ ಒಂದು ಪ್ರಾರ್ಥನೆ. ಪ್ರಿಯರೇ, ಬಹಳ ಪ್ರಾರ್ಥನೆಯ ಇಲ್ಲಿ ಹೋರಾಟವನ್ನು ಮಾಡಿದಂಥ ಯೇಸು ಸ್ವಾಮಿ ತನ್ನ ತಂದೆಗೆ ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ಇದು ಪ್ರಾರ್ಥನೆಯ ಒಂದು ಅಂತಿಮವಾದಂಥ ಒಂದು ಪ್ರಾಮುಖ್ಯವಾದಂಥ ಅಂಶವಾಗಿ ಇಲ್ಲಿ ಕಂಡುಬರುವಂಥದ್ದು. ಶ್ರಮೆಯ ಬಗ್ಗೆ ಗಲಿಬಿಲಿಯಿಂದ ಇದ್ದಂಥ ಇಲ್ಲಿ ಯೇಸು ವೇದನೆಯಿಂದ ಆತನು ಪ್ರಾರ್ಥಿಸ್ತಾ ಇದ್ದಾನೆ, ಹೋರಾಟದಿಂದ ಆತನು ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ದೇವರ ಚಿತ್ತಕ್ಕೆ ಒಳಪಟ್ಟು ಆ ತನ್ನ ಆ ಪರಿಸ್ಥಿತಿಯನ್ನು ಆತನು ಹೋಗಲಾಡಿಸೋದಕ್ಕೆ ಶಕ್ತನಾಗಿದ್ದಾನೆ. ಮಾತ್ರವಲ್ಲ, ಆ ವೇದನೆಯಲ್ಲಿ ಕೂಡ ದೇವರು ಬಲವನ್ನು ಕೊಡುವಾತನಾಗಿದ್ದಾನೆಂಬುದಾಗಿ ಆತನು ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದಾನೆ. ತನ್ನ ಚಿತ್ತಕ್ಕಾಗಿ ಹೋರಾಡಿದ ಮಾತ್ರವಲ್ಲ, ಅದು ಆಗದೆ ಹೋದಾಗ ದೇವರಿಗೆ ಆತನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತಾ ಇದ್ದಾನೆ. ದೇವರ ಆ ಮಾತಿಗೆ ಸಂಪೂರ್ಣವಾಗಿ ವಿಧೇಯನಾಗುವ ಮೂಲಕವಾಗಿ ತನ್ನನ್ನು ಕಳುಹಿಸಿಕೊಟ್ಟಂಥ ಉದ್ದೇಶವನ್ನು ಸಂಪೂರ್ತಿಗೊಳಿಸುವುದಕ್ಕಾಗಿ ಆತನು ದೇವರ ಕಾರ್ಯಗಳಿಗೆ ಆತನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ಪ್ರಿಯರೇ, ಯೇಸು ಈ ಪ್ರಾರ್ಥನೆಯಿಂದ ಏನನ್ನ ಸಾಧಿಸಿದ ಎಂಬುದಾಗಿ ನಾವು ನೋಡುವಾಗ ಆತನು ಶೋಧನೆ ಮೇಲೆ ಆತನು ಜಯವನ್ನು ಕೊಟ್ಟಿದ್ದಾನೆ. ಶೋಧನೆಯ ಆ ಪರಿಸ್ಥಿತಿಯಲ್ಲಿ ನಾವು ಜಯವನ್ನು ಕಂಡುಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಲೋಕದಲ್ಲಿ ಜೀವಿಸುವಂಥ ನಾವು ಅನೇಕ ಪರಿಸ್ಥಿತಿಗಳಲ್ಲಿ ಕೂಡ ಶೋಧನೆಗೆ ಒಳಗಾಗುವಂಥ ವ್ಯಕ್ತಿಗಳು.
ಬರುವಂಥ ಆ ಶೋಧನೆಯಲ್ಲಿ ದೇವರು ತನ್ನ ಆತ್ಮನ ಮೂಲಕವಾಗಿ ನಮಗೆ ಜಯವನ್ನು ಕೊಡುವಾತನಾಗಿದ್ದಾನೆ. ಆ ಜಯ ಸಿಗುವಂಥದ್ದು ಪ್ರಾರ್ಥನೆಯಲ್ಲಿ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಾಗ, ಪ್ರಾರ್ಥನೆಯಲ್ಲಿ ನಾವು ಎಚ್ಚರವಾಗಿದ್ದುಕೊಂಡು ದೇವರ ಕಾರ್ಯಗಳಿಗೆ ನಮ್ಮ ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟಾಗ ಮಾತ್ರವಲ್ಲ, ಪ್ರಾರ್ಥನೆಯಲ್ಲಿ ನಾವು ಬೇಡಿಕೊಳ್ಳುವಾಗ ಯಾವುದರ ಕುರಿತಾಗಿ ನಾವು ದೇವರಲ್ಲಿ ನಾವು ಕೇಳಿಕೊಳ್ಳುತ್ತಾ ಇದ್ದೇವೆ ಎಂಬಂಥ ಅರಿವನ್ನು ಕಂಡುಕೊಂಡಾಗ ಮಾತ್ರ ಆತನು ಜಯವನ್ನು ಕೊಡುವುದಕ್ಕೆ ಸಾಧ್ಯವಾಗ್ತದೆ. ಮಾತ್ರವಲ್ಲ, ಯೇಸುಸ್ವಾಮಿ ಈ ಪ್ರಾರ್ಥನೆಯ ಮೂಲಕವಾಗಿ ಪ್ರಾರ್ಥನೆಯಲ್ಲಿ ಬಲವನ್ನು ಮಾತ್ರವಲ್ಲ, ಆತನು ಧೈರ್ಯವನ್ನು ಹೊಂದಿಕೊಳ್ಳುವಂಥದ್ದನ್ನು ನಾವು ನೋಡುತ್ತೇವೆ. ಬಲ ಮತ್ತು ಧೈರ್ಯ ನಮ್ಮನ್ನೊಂದು ವಿಶ್ವಾಸಕ್ಕೆ, ನಮ್ಮನ್ನು ನಿರೀಕ್ಷೆಗೆ ನಮ್ಮನ್ನು ನಡೆಸುವಂಥದ್ದು. ದೇವರು ಕೊಡುವಂಥ ಬಲ, ದೇವರು ಕೊಡುವಂಥ ಆದರಣೆಯ ಮಾತು, ದೇವರ ಸ್ವರ ನಮ್ಮನ್ನು ಎಂದಿಗೂ ಕೂಡ ನಿರಾಶೆಗೆ ನಡೆಸುವಂಥದ್ದಲ್ಲ. ಇಲ್ಲಿ ಕೂಡ ಯೇಸುಸ್ವಾಮಿ ಆ ಕ್ಷಣದಲ್ಲಿ ಎಲ್ಲವೂ ಕೂಡ ಕೈಬಿಡಲ್ಪಟ್ಟಂಥ ಒಂದು ಪರಿಸ್ಥಿತಿ. ಆತನು ಶಿಷ್ಯರನ್ನು ಕರೆದುಕೊಂಡು ಬಂದಿದ್ದಾನೆ. ಶಿಷ್ಯರು ಮಲಗಿರುವಂಥ ಪರಿಸ್ಥಿತಿಯಲ್ಲಿದ್ದಾರೆ. ಅವರನ್ನ ಕರೆಯುವಾಗ ಅವರು ಎಚ್ಚರವಾಗಿರದೆ ಇರುವಂಥ ಆ ಪರಿಸ್ಥಿತಿಯಲ್ಲಿರುವಾಗ ಯೇಸುಸ್ವಾಮಿ ಅವರೆಲ್ಲರ ಮಧ್ಯದಲ್ಲಿ ಕೂಡ ಆತನು ದೇವರೊಂದಿಗೆ ತನ್ನ ತನ್ನ ಕಾರ್ಯವನ್ನು ಆತನು ಒಪ್ಪಿಸಿಕೊಡುತ್ತಾ ಇದ್ದಾನೆ. ಆ ಬೋರಳವಿದ್ದು ಆ ವೇದನೆಯಿಂದ ಹೋರಾಟದ ಪ್ರಾರ್ಥನೆ ಆತನಿಗೆ ಜಯವನ್ನು ಕೊಡುವಂಥದ್ದನ್ನು ನಾವು ನೋಡ್ತೇವೆ. ಪ್ರೇರೆ, ಮಾತ್ರವಲ್ಲ, ಆತನ ಜೀವಿತದಲ್ಲಿ ಆತನು ಈ ಮಾಡಿದಂಥ ಆ ಗೆತ್ಸೆಮನೆ ತೋಟದ ಆ ಪ್ರಾರ್ಥನೆ ಆ ಕಾರ್ಯದ ಪರಿಪೂರ್ಣತೆಗೆ ಆತನು ಸಿದ್ಧನಾಗುವಂಥ ಕಾರ್ಯಗಳನ್ನು ನಾವು ನೋಡುತ್ತೇವೆ. ಆ ಎಲ್ಲ ಕಾರ್ಯಗಳನ್ನು ಆತನು ಸಿದ್ಧಿಗೆ ತರುವಾತನಾಗಿದ್ದಾನೆ. ಮಾತ್ರವಲ್ಲ, ಈ ಎಲ್ಲ ಕಾರ್ಯವು ಸಂಪೂರ್ತಿಗೊಂಡು ಒಂದು ಪರಿಪೂರ್ಣತೆಯ ಇನ್ನೊಂದು ಹೆಜ್ಜೆಗೆ ಇಡುವಂಥ ಒಂದು ಸಿದ್ಧತೆಯ ಕಾರ್ಯಗಳಾಗಿ ನಾವು ವಚನ 46ರಲ್ಲಿ ನಾವಲ್ಲಿ ನೋಡ್ತೇವೆ. ನಾವು ಆ ವಾಕ್ಯವನ್ನು ಗಮನಿಸುವಾಗ, ಅಲ್ಲಿಗೆ ಬಂದ ಕೂಡಲೇ ಅವನು ಯೇಸುವಿನ ಬಳಿಗೆ ಬಂದು ಗುರುವೇ ಎಂದು ಹೇಳಿ ಆತನಿಗೆ ಮುದ್ದಿಡಲು ಅವರು ಆತನ ಮೇಲೆ ಕೈ ಹಾಕಿ ಆತನನ್ನು ಹಿಡಿದರು ಎಂಬುದಾಗಿ. ಪ್ರೇರೆ, ಆ ವಾಕ್ಯದ ಮುಂದುವರಿಕೆಯಾಗಿ ನಾವು ನೋಡುವಂಥದ್ದು. ಪ್ರೇರೆ, ಇಲ್ಲಿ ಕೂಡ ಆತನು ಹೇಳುವಂಥದ್ದು, ಏಳಿರಿ ಹೋಗೋಣ, ದೇವರ ಅನ್ಯೋನ್ಯತೆಗೆ ಕೃಪೆಗೆ ಪಾತ್ರನಾದಂಥ ಈ ವಾಕ್ಯದ ಸನ್ನಿವೇಶ ನಮಗೆ ಕೊಡುವಂಥ ಸಂದೇಶಗಳನ್ನು ನಾವು ಧ್ಯಾನಿಸುವಾಗ ಪ್ರಾರ್ಥನೆಗೆ ಯಾವ ರೀತಿಯಲ್ಲಿ ನಮ್ಮನ್ನು ನಾವು ಸಿದ್ಧತೆ ಮಾಡಿಕೊಳ್ಳಬೇಕು. ಕೇವಲ ಯೇಸು ಸ್ವಾಮಿಯ ಪ್ರಾರ್ಥನೆಗೆ ಮಾತ್ರ ಜಯವಲ್ಲ, ಬದಲಾಗಿ ನಾವು ಮಾಡುವಂಥ ನಮ್ಮ ದಿನನಿತ್ಯದ ಪ್ರಾರ್ಥನೆಯಲ್ಲಿ ಕೂಡ ನಾವು ಶೋಧನೆಗೆ ಒಳಗಾದಾಗ ದೇವರು ನಮಗೆ ಜಯವನ್ನು ಕೊಡುವಾತನಾಗಿದ್ದಾನೆ. ಆ ಪ್ರಾರ್ಥನೆಯ ಮೂಲಕವಾಗಿ ದೇವರು ತನ್ನ ಆತ್ಮನ ಬಲವನ್ನು ನಮಗೆ ಆತನು ತುಂಬಿಸುವಾತನಾಗಿದ್ದಾನೆ. ನಾವು ಮಾಡುವಂಥ ಪ್ರಾರ್ಥನೆಯಲ್ಲಿ ನಮಗೆ ಆದರಣೆಯನ್ನು ಆತನು ಕೊಡುವಾತನಾಗಿದ್ದಾನೆ.
ಆತನು ಮಾಡಿದಂಥ ಪ್ರಾರ್ಥನೆ ಅನೇಕರನ್ನು ಸ್ವಸ್ಥತೆಗೆ ನಡೆಸಿತ್ತು. ಆತನು ಮಾಡಿದಂಥ ಪ್ರಾರ್ಥನೆಯ ಮೂಲಕವಾಗಿ ಕೊರತೆಗಳು ಕೂಡ ಸಮೃದ್ಧಿಕರವಾದಂಥ ಆಶೀರ್ವಾದಕ್ಕೆ ನಡೆಸಿತು. ಇದು ನಾವು ಮಾಡುವಂಥ ಪ್ರಾರ್ಥನೆ ಕೂಡ ದೇವರ ಆತ್ಮದ ಆ ಕಾರ್ಯದ ಮೂಲಕವಾಗಿ ನಮ್ಮನ್ನು ಸಂಪೂರ್ಣವಾಗಿ ನಡೆಸುವಂಥದ್ದು. ನಾವು ಕೂಡ ಯಾವ ರೀತಿಯಲ್ಲಿ ನಾವಿಂದು ಪ್ರಾರ್ಥಿಸ್ತಾ ಇದ್ದೇವೆ? ಎಚ್ಚರವಾಗಿದ್ದು ನಾವು ಪ್ರಾರ್ಥಿಸ್ತಾ ಇದ್ದೇವಾ? ಯಾವ ರೀತಿ ಪ್ರಾರ್ಥನೆಯಲ್ಲಿ ನಾವು ವಿಜ್ಞಾಪನೆಯನ್ನು ಮಾಡುವ ಮೂಲಕವಾಗಿ ನಮ್ಮ ಪ್ರಾರ್ಥನೆ ಅದು ಏಕಾಗ್ರತೆಯಿಂದ ಕೂಡಿದೆಯಾ? ಪ್ರಾರ್ಥನೆ ಅದು ದೇವರೊಂದಿಗೆ ಮಾತನಾಡುವಂಥದ್ದು. ಪ್ರಾರ್ಥನೆ ಎನ್ನುವಂಥದ್ದು ನಮ್ಮ ಆಲೋಚನೆಗಳನ್ನು, ನಮ್ಮ ನೋವುಗಳನ್ನು, ನಮ್ಮ ಪರಿಸ್ಥಿತಿಗಳನ್ನು ದೇವರೊಂದಿಗೆ ನಾವು ಹಂಚಿಕೊಳ್ಳುವಂಥದ್ದು. ದೇವರೊಂದಿಗೆ ನಮ್ಮ ಸಂಬಂಧ, ನಮ್ಮ ಕಾರ್ಯಗಳು ಇನ್ನಷ್ಟು ಗಟ್ಟಿಯಾಗಿರುವುದಕ್ಕಾಗಿ ಅದು ಸಾಧನವಾಗಿ ಅದು ಕಾರ್ಯವನ್ನು ಮಾಡ್ತದೆ. ಪ್ರಿಯರೇ, ದೇವರು ನಮಗೆ ಕೊಟ್ಟಿರುವಂಥ ಆತ್ಮ ಅದು ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಆ ಎಲ್ಲ ಆತ್ಮದ ಆ ಕಾರ್ಯಗಳಲ್ಲಿ ನಾವು ದೇವರ ವಾಕ್ಯವೆಂಬಂಥ ಕತ್ತಿಯನ್ನು ಹಿಡಿದವರಾಗಿ ನಾವು ಹೋರಾಡುವುದಕ್ಕಾಗಿ ನಾವು ಸಿದ್ಧರಾಗಿರುವಾಗ ಪ್ರಾರ್ಥನೆಯ ಜೀವಿತ ನಮ್ಮೆಲ್ಲರ ಜೀವಿತದಲ್ಲಿ ಕೂಡ ಬಹಳ ಪ್ರಾಮುಖ್ಯವಾಗಿ ಅದು ಕಾರ್ಯವನ್ನು ಮಾಡುವಂಥದ್ದು. ಪ್ರಾರ್ಥನೆ ಅದು ಭಕ್ತಿಗೆ ಗುರುತೆಂಬುವಂಥ ಒಂದು ಸಂಗೀತದ ಒಂದು ಲೈನನ್ನು ನಾವು ನೋಡ್ತೇವೆ, ಸಾಲುಗಳನ್ನು. ಪ್ರಾರ್ಥನೆ ನಮ್ಮ ಜೀವಿತದ ಬುನಾದಿಯಾಗಿದ್ದುಕೊಂಡು ನಮ್ಮನ್ನು ಮಾತ್ರವಲ್ಲ, ನಮ್ಮ ಕುಟುಂಬವನ್ನು, ನಮ್ಮ ಸಮಾಜವನ್ನು, ನಮ್ಮ ಸಭೆಗಳನ್ನು ಅದು ಕಟ್ಟುವಲ್ಲಿ ಅದು ಕಾರ್ಯವನ್ನು ಮಾಡ್ತದೆ. ಈಗಲೂ ಕೂಡ ಈ ವಾಕ್ಯ ಭಾಗದಲ್ಲಿ ನಾವು ನೋಡುವ ಹಾಗೆ ದೇವರ ವಾಕ್ಯದ ಸಂದೇಶ ನಮ್ಮನ್ನು ನಿರಾಶೆಗೆ ನಡೆಸದೆ ಬದಲಾಗಿ ನಿರೀಕ್ಷೆಯ ಹಾದಿಗೆ ನಮ್ಮನ್ನು ನಡೆಸುವಂಥದ್ದು. ಗೆತ್ಸೆಮನೆ ತೋಟದಲ್ಲಿ ಆತನು ಮಾಡಿದಂಥ ಆ ಪ್ರಾರ್ಥನೆ ನಮ್ಮನ್ನು ಎಂದಿಗೂ ಕೂಡ ಎಚ್ಚರವಾಗಿದ್ದುಕೊಂಡು ನಮ್ಮ ಹೆಜ್ಜೆಗಳನ್ನು ಇಡುವುದಕ್ಕಾಗಿ, ನಮ್ಮ ಸಿದ್ಧತೆಗಳನ್ನು ಮಾಡುವುದಕ್ಕಾಗಿ ನಮ್ಮನ್ನು ಅದು ನಡೆಸುವಂಥದ್ದು. ಗೆತ್ಸೆಮನೆ ತೋಟದಲ್ಲಿ ಆ ಮಾಡಿದಂಥ ಪ್ರಾರ್ಥನೆ ನಮ್ಮನ್ನು ದೇವರ ಆ ಅನ್ಯೋನ್ಯತೆಯಲ್ಲಿ ಇನ್ನಷ್ಟು ಬಲವನ್ನು ಹೊಂದಿಕೊಳ್ಳುವುದಕ್ಕಾಗಿ, ಏಕಾಗ್ರತೆಯ ಜೀವಿತವನ್ನು ಹೊಂದಿಕೊಳ್ಳುವ ಮೂಲಕವಾಗಿ ದೇವರ ಕಾರ್ಯಗಳಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡುವುದಕ್ಕಾಗಿ. ಈಗಲೂ ಕೂಡ ಈ ವಾಕ್ಯದ ಹಿನ್ನೆಲೆಯಲ್ಲಿ ನಾವು ನೋಡುವಾಗ ದೇವರ ಚಿತ್ತದಂತೆ ನಮ್ಮನ್ನು ರೂಪಿಸು ಎಂಬುದಾಗಿ ನಾವು ಕೂಡ ದೇವರ ಕರಗಳಿಗೆ ಒಪ್ಪಿಸಿಕೊಡೋಣ. ಆತನು ದೇವಕುಮಾರನಾಗಿದ್ದಾಗ್ಯೂ ಕೂಡ ಮಾನವನಾಗಿ ತನ್ನ ಕಾರ್ಯಗಳನ್ನು ಆತನು ದೇವರ ತನ್ನ ತಂದೆಯ ಕೈಗೆ ಸಂಪೂರ್ಣವಾಗಿ ಒಪ್ಪಿಸಲ್ಪಟ್ಟ ಹಾಗೆ ನಾವು ಕೂಡ ನಮ್ಮ ಜೀವಿತವನ್ನು ದೇವರ ಕಾರ್ಯಗಳಿಗೆ ನಮ್ಮನ್ನು ಒಪ್ಪಿಸಿಕೊಡುವಂಥದ್ದು. ದೇವರ ಆಲೋಚನೆ, ದೇವರ ಕಾರ್ಯಗಳು ನಮ್ಮನ್ನು ದೇವರ ಸನ್ಮಾರ್ಗಕ್ಕೆ ನಮ್ಮನ್ನು ನಡೆಸುವ ಹಾಗೆ ನಮ್ಮನ್ನು ನಡೆಸ್ತದೆ. ಹಾಗೆ ಇಂದಿನ ವಾಕ್ಯದಲ್ಲಿ ನೋಡಿದ ಹಾಗೆ ವಚನ 42ರಲ್ಲಿ, ನೀವು ಇನ್ನು ನಿದ್ದೆ ಮಾಡಿ ದಣುವಾರಿಸಿಕೊಳ್ಳಿರಿ, ಸಾಕು, ಆ ಗಳಿಗೆ ಬಂತು, ಇಗೋ ಆ ಮನುಷ್ಯಕುಮಾರನು ದುರ್ಜನರ ಕೈಗೆ ಒಪ್ಪಿಸಲ್ಪಡುತ್ತಾನೆ. ಏಳಿರಿ, ಹೋಗೋಣ, ನನ್ನನ್ನು ಹಿಡುಕೊಡುವವನು ಹತ್ತಿರಕ್ಕೆ ಬಂದಿದ್ದಾನೆ, ನೋಡಿರಿ ಎಂಬುದಾಗಿ. ಪ್ರಿಯರೇ, ನಾವು ಸಿದ್ಧವಾಗುವಂಥ ಆ ಪರಿಸ್ಥಿತಿಯಲ್ಲಿ ದೇವರು ತನ್ನ ಆತ್ಮನ ಮೂಲಕವಾಗಿ ನಮ್ಮನ್ನು ನಡೆಸುವಾತನಾಗಿದ್ದಾನೆ.
ಪ್ರಾರ್ಥನೆ ನಮ್ಮೆಲ್ಲರ ಜೀವಿತದಲ್ಲಿ ಪ್ರಾರಂಭದಲ್ಲಿ ನಾನು ಹೇಳಿದ ಹಾಗೆ ಅದು ಅವಿಭಾಜ್ಯ ಅಂಗ ಎಂಬುದಾಗಿ. ಪ್ರಾರ್ಥನೆ ಇಲ್ಲದೆ ನಾವು ಮುಂದೆ ಸಾಗಲಿಕ್ಕೆ ಸಾಧ್ಯವೇ ಇಲ್ಲ. ಪ್ರಾರ್ಥನೆ ಎಂಬಂಥ ಬಲವನ್ನು ಹೊಂದಿದವರಾಗಿ, ಪ್ರಾರ್ಥನೆ ಎಂಬಂಥ ಶಕ್ತಿಯನ್ನು ಹೊಂದಿದವರಾಗಿ, ಪ್ರಾರ್ಥನೆ ಎಂಬಂಥ ಆಯುಧವನ್ನು ನಾವು ಹೊಂದಿಕೊಂಡವರಾಗಿ ಲೋಕದಲ್ಲಿ ನಾವು ಜೀವಿಸುವಾಗ ದೇವರು ನಮ್ಮನ್ನು ನಡೆಸುವಾತನಾಗಿದ್ದಾನೆ. ಈ ಶ್ರಮವಾರದ ಒಂದೊಂದು ದಿನಗಳಲ್ಲಿ ನಾವು ದೇವರ ವಾಕ್ಯಗಳನ್ನು ನಾವು ಧ್ಯಾನಿಸಲಿಕ್ಕೆ ನಾವು ಸಿದ್ಧರಾಗ್ತಾ ಇದ್ದೇವೆ. ಒಂದೊಂದು ವಾಕ್ಯವು, ಒಂದೊಂದು ಸಂದೇಶವೂ ಕೂಡ ನಮ್ಮ ಜೀವಿತವನ್ನು ಅದು ಪಾಪದಿಂದ ಹೊಸದಾದಂಥ ಜೀವಿತಕ್ಕೆ ನಮ್ಮನ್ನು ನಡೆಸುವಂಥದ್ದು. ಪಾಪದ ಜೀವಿತದಲ್ಲಿ ನಾವು ಇನ್ನೂ ಬೀಳದ ಹಾಗೆ ದೇವರ ವಾಕ್ಯದ ಸಂದೇಶ ನಮ್ಮನ್ನು ನಿರೀಕ್ಷೆಯ ಹಾದಿಯಲ್ಲಿ ನಮ್ಮನ್ನು ನಡೆಸುವಂಥದ್ದು. ಇಂದಿನ ವಾಕ್ಯದಲ್ಲಿ ಹೇಳಿದ ಹಾಗೆ ಗೆತ್ಸೆಮನೆ ತೋಟದಲ್ಲಿ ಆತನು ಮಾಡಿದಂಥ ಆ ಪ್ರಾರ್ಥನೆ, ಆ ಮೌಲ್ಯಗಳನ್ನು ನಾವು ಅರಿತುಕೊಂಡವರಾಗಿ ಈ ಶ್ರಮವಾರದ ದಿನಗಳಲ್ಲಿ ನಮ್ಮನ್ನು ನಾವು ಪರಿಶುದ್ಧಗೊಳಿಸುವಂಥ ಒಂದು ಸಮಯ. ದೇವರ ವಾಕ್ಯದ ಬಲದಲ್ಲಿ ನಾವು ಇನ್ನಷ್ಟು ಬಲಗೊಳ್ಳುವ ಹಾಗೆ ದೇವರು ತನ್ನ ಆತ್ಮನ ಮೂಲಕವಾಗಿ ನಮ್ಮನ್ನು ನಡೆಸುವಾತನಾಗಿದ್ದಾನೆ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ವಾಕ್ಯವಾಗಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದಂಥ ಕ್ರಿಸ್ತೇಸುವಿನಲ್ಲಿ ಪರಿಶುದ್ಧನಾಗಿರುವ ತಂದೆಯಾದ ದೇವರೇ, ನೀನು ಕೊಟ್ಟಂಥ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ನೀನು ಪ್ರಾರ್ಥನೆಯ ಮೂಲಕವಾಗಿ ಶೋಧನೆ ಮೇಲೆ ಜಯವನ್ನು ಕೊಟ್ಟಾತನು. ಪ್ರಾರ್ಥನೆಯಲ್ಲಿ ಬಲವನ್ನು, ಧೈರ್ಯವನ್ನು ನೀನು ಹೊಂದಿದ ಹಾಗೆ ನಮಗೂ ಕೂಡ ಇಂದಿನ ಲೋಕದ ಪರಿಸ್ಥಿತಿಯಲ್ಲಿ ನಾವು ಪ್ರಾರ್ಥಿಸುವಾಗ ಶೋಧನೆಯಲ್ಲಿ ನಮಗೆ ಜಯವನ್ನು ಕೊಡುವಾತನು, ಧೈರ್ಯವನ್ನು, ಆದರಣೆಯನ್ನು, ಬಲವನ್ನು ಕೊಡುವಾತನು. ಮಾತ್ರವಲ್ಲ ಕರ್ತನೆ, ಎಚ್ಚರವಾಗಿರುವಂಥ ಆ ಮಾತಿನ ಮೂಲಕವಾಗಿ ನಮ್ಮ ಜೀವಿತದ ಪ್ರತಿಯೊಂದು ಕಾಲಘಟ್ಟದಲ್ಲಿ ಎಚ್ಚರವಾಗಿದ್ದುಕೊಂಡು ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವ ಹಾಗೆ ನಮ್ಮನ್ನು ಬಲಪಡಿಸು. ಮಾತ್ರವಲ್ಲ, ನಾವು ನಿನ್ನಲ್ಲಿ ಪ್ರಾರ್ಥಿಸುವಾಗ ಯಾವುದನ್ನು ಪ್ರಾರ್ಥಿಸಿ ನಿನ್ನಲ್ಲಿ ಕೇಳಿಕೊಳ್ಳಬೇಕೆಂಬಂಥ ಉದ್ದೇಶವನ್ನು ಈ ವಾಕ್ಯ ಭಾಗದ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದೆ. ಮಾತ್ರವಲ್ಲ ಸ್ವಾಮಿ, ನಿನ್ನ ಚಿತ್ತಕ್ಕೆ ನಮ್ಮ ನಾವು ಸಂಪೂರ್ಣವಾಗಿ ಒಪ್ಪಿಸಲ್ಪಟ್ಟ ಹಾಗೆ ನನ್ನ ಚಿತ್ತವಲ್ಲ ಎಲ್ಲವೂ ಕೂಡ ನಿನ್ನ ಚಿತ್ತದಂತೆ ಎಂಬುದಾಗಿ ನಿನ್ನ ಉದ್ದೇಶ, ನಿನ್ನ ಮಾರ್ಗಗಳಿಗೆ ನಮ್ಮೆಲ್ಲರ ಜೀವಿತವನ್ನು, ಆಲೋಚನೆಗಳನ್ನು ಒಪ್ಪಿಸಿಕೊಡುವಾಗ ನಮ್ಮನ್ನು ನೀನು ಕೈ ಹಿಡಿದು ಮುನ್ನಡೆಸು. ಈಗಲೂ ಕೊಟ್ಟಂಥ ಈ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ. ಈ ವಾಕ್ಯ ನಮ್ಮ ಜೀವಿತದಲ್ಲಿ ಕಾರ್ಯವನ್ನು ಮಾಡಿ ಬಲಪಡಿಸಿ ಮುನ್ನಡೆಸಲೆಂದು ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.